ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಸುಖಾನಂದ ಶೆಟ್ಟಿ ಹತ್ಯೆಯಲ್ಲಿ ಕೂಡ ಇರುವಂಥದ್ದು.
ಸಿ ಸುಹಾಸ್ ಶೆಟ್ಟಿ ಕೇಸ್ನ ಮರ್ಡರ್ನಲ್ಲಿ ಸುಹಾಸ್ ಶೆಟ್ಟಿಯ ಕೊಲೆಯ ಪ್ರಕರಣ ಏನಿದೆ, ಇದರಲ್ಲಿ ನಾವು ಮೊದಲಿಂದ ಸಹ ಹೇಳ್ತಾ ಬಂದದ್ದು ಏನಂತ ಹೇಳಿದರೆ, ನೀವು ಎನ್ ಐ ಎಗೆ ತನಿಖೆಗೆ ಇದನ್ನು ಒಳಪಡಿಸಿ ಅನ್ನುವಂಥ ವಿಷಯ. ಯಾಕಂದರೆ ಇದರ ಹಿಂದೆ ಪಿ ಎಫ್ ಐಯ ಕೈವಾಡ ಇದೆ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಮೂರು ಜನರನ್ನು ಯಾರು ಎಕ್ಸ್ಟ್ರಾವಾಗಿ ಎಂಟು ಜನರ ನಂತರ ಮೂರು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಚೊಟ್ಟೆ ನೌಷಾದ ಎನ್ನುವಂಥ ನೌಷಾದನ ಹೆಸರುವಂಥ ಒಬ್ಬ ವ್ಯಕ್ತಿ ಹಿಂದೆ ಸುಖಾನಂದ್ ಶೆಟ್ಟಿಯ ಕೊಲೆಯಲ್ಲಿ ಭಾಗಿಯಾದಂಥ ಒಬ್ಬ ವ್ಯಕ್ತಿ. ಸುಖಾನಂದ್ ಶೆಟ್ಟಿಯ ಕೊಲೆ ಯಾರು ಮಾಡಿದ ಅಂತ ಹೇಳಿದರೆ ಪಿ ಎಫ್ ಐಯ ಹಿಂದಿನ ಸಂಸ್ಥೆ ಆದಂಥ K F D, Karnataka foreign for dignitaries ಏನೊಂದು ಹೆಸರಲ್ಲಿ ಆಗುವಂಥ ಸಂಸ್ಥೆ ಇತ್ತು. ನಂತರ ಅದು ಪಿ ಎಫ್ ಐ ಆಯಿತು. ಆ ಕೆ ಎಫ್ ಡಿಯ ಮಾಡಿದಂಥ ಮರ್ಡರ್ನಲ್ಲಿ ನೌಷದ್ದು ಭಾಗಿಯಾಗಿತ್ತ, ಅವನೇ ಅದರ ಒಂದು ಸೂತ್ರಧಾರ ಅನ್ನುವಂಥ ಮಾತುಕತೆ ಸಹ ಎಲ್ಲ ಹೊರಗಡೆ ಇದೆ. ಅವನನ್ನು ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ this is a fit case for referring it to N I A. N ಐಗೆ ಕೊಡಲಿಕ್ಕೆ ಇದೊಂದು ಫಿಟ್ ಕೇಸ್. ನೀವು ಯು ಎ ಪಿ ಎ ಸೆಕ್ಷನನ್ನು ಏನೀಗ ಚಾರ್ಜ್ ಶೀಟನ್ನು ಮಾಡುವಂಥ ಸಂದರ್ಭದಲ್ಲಾದರೂ ಸಹ U A P A prevention unlawful activity prevention ಆ್ಯಕ್ಟಿನ ಹಾಕಿದರೆ ಎನ್ ಐಗೆ ಈ ಕೇಸನ್ನು ಕ್ಲೇಮ್ ಮಾಡಲಿಕ್ಕೆ ಅವಕಾಶ ಇದೆ. ನೀವು ಆ ಕೇಸನ್ನು ಹಾಕಿ. ಸರ್ಕಾರ ಯಾಕೆ ಎನ್ ಐಗೆ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೆ? ನೀವು ಏನನ್ನು ಅಡಗಿಸಿಡ್ಲಿಕ್ಕೆ ನೋಡ್ತಾ ಇದ್ದೀರಿ, ನೀವು ಯಾರನ್ನ ಬಚಾವ್ ಮಾಡಲಿಕ್ಕೆ ನೋಡ್ತಾ ಇದ್ದೀರಿ ಅನ್ನುವುದೇ ನಮ್ಮ ಪ್ರಶ್ನೆ.
ಈಗ ಮಹಿಳೆಯ ಪಾತ್ರ ಏನು ಅಂತೇಳಿ ಇಲ್ಲಿ ತನಕ ರಿವೀಲ್ ಆಗಿಲ್ಲ. ನೀವು ಕಮಿಷನರ್ಗೆ ಮಾತಾಡಿದಾಗ ಏನು ಹೇಳಿದ್ದಾರೆ ಹೇಳಿ?
ನೋಡಿ, ಮಹಿಳೆಯ ಪಾತ್ರ ಇಷ್ಟ ತನಕ ಅವ್ರು ಕರೆಕ್ಟಾಗಿ ಹೇಳ್ತಾ ಇಲ್ಲ. ಎಲ್ಲ ಒಂದು ಕಡೆ ಕೆಲವರನ್ನು ಬಚಾವ್ ಮಾಡುವಂಥ ಕೆಲಸ ಇವರಿಂದ ಆಗ್ತಾ ಇದೆ. ಇದರಲ್ಲಿ ನಮ್ಮ ಕಾರ್ಪೊರೇಟ್ರು, ನಮ್ಮ ನಾಯಕ ವಿಕಾಸ್ ಪುತ್ತೂರು ಇರ್ಬೋದು, ಶ್ವೇತಾ ಪೂಜಾರಿ ಅಂತವರು ಪ್ರಶ್ನೆಗಳನ್ನು ಫೇಸ್ಬುಕ್ಕಲ್ಲಿ ಕೇಳೋದಕ್ಕಾಗಿ ಅವ್ರ ಮೇಲೆ ಕೇಸನ್ನು ಹಾಕ್ತಾ ಇದ್ದಾರೆ. ಅಂದರೆ ನಾವು ಯಾರು ಸಹ ಈ ಬುರ್ಕಾಧಾರಿಗಳು ಯಾರಿದ್ದಾರೆ ಅಥವಾ ಉಳಿದ ವ್ಯಕ್ತಿಗಳು ಯಾರಿದ್ದಾರೆ ಅವ್ರ ಮೇಲೆ ಜಾಸ್ತಿ ಪ್ರಶ್ನೆಯನ್ನು ಹಾಕಬೇಡಿ, ಈ ಕೊಲೆಯ ಬಗ್ಗೆ ನೀವು ಪ್ರಶ್ನೆಗಳನ್ನು ಹಾಕಿದರೆ ನಿಮ್ಮ ಮೇಲೆ ಕೇಸ್ ಜಡಿತೇವೆ ಅನ್ನುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಾ ಇದೆ. ನಮ್ಮ ಧ್ವನಿಯನ್ನು ಅದುಮುವಂಥ ಕೆಲಸವನ್ನು ಸರ್ಕಾರ, ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ನಾವು ನಮ್ಮ ಪ್ರಶ್ನೆಗಳು ನಿರಂತರವಾಗಿ ಬಂದೇ ಬರ್ತದೆ. ಈ ಇನ್ವೆಸ್ಟಿಗೇಷನ್ ಕೊನೆಯ ತನಕ ಸಹ ನಾವು ಇದನ್ನು ಫಾಲೋಅಪ್ ಮಾಡಿಯೇ ಮಾಡ್ತೇವೆ.